ನಾನು ಚಿಕನ್ ಮಟನ್ ತಿಂತೀನಿ, ಸ್ವಲ್ಪ ಖಾರ ಹೆಚ್ಚಿಗೆನೇ ತಿಂತೀನಿ. ಉತ್ತರ ಕರ್ನಾಟಕದವನು. ನಾವು ಮೆಣಸಿನಕಾಯಿನ ಸಪ್ರೇಟ್ ತಿಂತೀವಿ. ಖಾರ ಎಷ್ಟೇ ಇದ್ದರೂ ಹಸಿ ಮೆಣಸಿನಕಾಯಿ ತಿಂತೀವಿ. ಪಲ್ಯ ಎಷ್ಟೇ ಇದ್ದರೂ ಕೆಂಪು ಹಿಂಡಿನ ಸಪ್ರೇಟ್ ತಿಂತೀವಿ. ಹಸಿ ಖಾರ, ಕೆಂಪು ಹಿಂಡಿ, ಪಲ್ಯ ಮಾಡಿಲ್ಲ ಅಂದ್ರೆ ಒಣ ಮೆಣಸಿನಕಾಯಿ ಖಾರಕ್ಕೆ ಒಳ್ಳೆ ಎಣ್ಣೆ ಹಾಕ್ಕೊಂಡು ತಿಂತೀವಿ. ಸೊ ಅಲ್ಲಿಂದ ಬಂದವನು ಅರಿಷಡ್ ವರ್ಗ, ಕೋಪ, ರೋಷ, ಆವೇಶ ಇದ್ದೇ ಇರ್ತದೆ. ಆದರೆ ಎಲ್ಲ ಸರಿಯಾಗಿ ನಡಿಬೇಕಾದ್ರೆ ನಿಮ್ಮ ಗುಣ ವಿಶೇಷಣಗಳನ್ನು, ಗುಣ ಅವಗುಣಗಳನ್ನು ಯಾರೂ ವಿಶ್ಲೇಷಣೆ ಮಾಡಲ್ಲ. ಪರೀಕ್ಷಾ ಸಮಯದಲ್ಲಿ ಅವೆಲ್ಲ ವಿಶ್ಲೇಷಣೆ ಆಗ್ತವೆ. ಯಾವುದೋ ಒಂದು ಹಳೇ ಕಾಲಕ್ಕೆ ಹೇಳಿದ ಮಾತು ಮುನ್ನೆಲೆಗೆ ಬರ್ತದೆ. ಎಲ್ಲೋ ಒಂದು ನಾನು ಕೂತು ಮಾಡಿದ ಊಟ ಚರ್ಚೆ ಆಗ್ತದೆ. ನನಗನ್ಸಿದ ಮಟ್ಟಿಗೆ ಅಂತಹ ಸಂಗತಿಗಳು ಆಗಬೇಕು. ಎಲ್ಲ ಸರಿಯಾಗಿದ್ದಾಗ ದೇವರಾಣೆ ಮಾಡಿ ಹೇಳ್ತೀನಿ, ಎಲ್ಲ ಚೆನ್ನಾಗಿರ್ತದೆ. ಸ್ವಲ್ಪ ಏರ್ಪೇರಾದಾಗಲೇ ನಮಗೆ ನಿಜವಾಗಿ ಗೊತ್ತಾಗೋದು ನಾವು ಯಾರು, ನಮ್ಮ ಜನ ಹೇಗೆ ನೋಡ್ತಾರೆ, ಯಾರು ಗಟ್ಟಿಯಾಗಿ ನಿಲ್ತಾರೆ. ಆಣೆ ಮಾಡಿ ಹೇಳ್ತೀನಿ, ನಾನು ನಂಬುವ ನನ್ನ ಮನೆ ದೇವರು ಕದರಮಂಡಲಗಿ ಕಾಂತೇಶ ಆಂಜನೇಯ, ಸವದತ್ತಿ ಯಲ್ಲಮ್ಮ, ನಾನು ನಂಬುವ ಬಾಬಾ, ನಾನು ನಂಬುವ ನನ್ನ ಆರಾಧ್ಯ ದೈವ ಸ್ವಾಮಿ ವಿವೇಕಾನಂದ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವ ಇವರ ಸಾಕ್ಷಿಯಾಗಿ 37 ವಯಸ್ಸು, 37 ವಯಸ್ಸಿಗೆ ಒಂದು 60-65 ವಯಸ್ಸಿಗಾಗುವಷ್ಟು ಅನುಭವ ಏರುಪೇರು ಕಂಡಿದ್ದೇನೆ. ಸೊ ಇದರಿಂದ ಹಾಗಿದ್ರೆ ಏನಪ್ಪ, ನನಗೆ ಆ್ಯಕ್ಚುಲಿ ಆ ಹುಡುಗರು ಹೇಳಿದಾಗ ಬೇರೆ ಕೆಲಸನ ಆ್ಯಕ್ಚುಲಿ ನಮ್ಮ ಊರಲ್ಲಿ ಇರಬೇಕಾಗಿತ್ತು. ನಾನಿವತ್ತು ನೀಲಗುಂದದಲ್ಲಿ ರಜೆ ಇದ್ದೀನಿ. ರಜೆ ಇರೋದಕ್ಕೆ ಈ ದಾಡಿ ಎಲ್ಲ ಬಿಟ್ಟಿದ್ದೀನಿ. ಸೋಮವಾರದಿಂದ ನನ್ನ ಕೆಲಸ ಮತ್ತೆ ಆರಂಭ ಮಾಡ್ತೀನಿ. 13 ವರ್ಷದ ಸೇವಾವಧಿಯಲ್ಲಿ ಪ್ರಪ್ರಥಮ ಬಾರಿಗೆ 23 ದಿನಗಳ ರಜೆ ತೆಗೆದುಕೊಂಡೆ ನಾನು, 23 ಡೇಸ್. ಬಟ್ ಆ 23 ಡೇಸಲ್ಲಿ ಬಹಳಷ್ಟನ್ನು ನಾನು ಕಲ್ತಿದ್ದೇನೆ, ಬಹಳಷ್ಟನ್ನು ನೋಡಿದ್ದೇನೆ. ಸೊ ಈ ಹುಟ್ಟುಹಬ್ಬವನ್ನು ನಾನು ಹೇಗೆ ನೋಡ್ತೀನಿ ಅಂತಂದರೆ, ಹತ್ರ ಆಗ್ತಿದ್ದೀನಿ, ಕೆಲಸ ಮಾಡಿಲ್ಲ, ಇನ್ನೂ ಕೆಲಸ ಮಾಡಬೇಕು ಅಂತ.
ಅದಕ್ಕೆ ಪ್ರೇರೇಪಣೆ ಈಗ ದೂರ ದೂರದಿಂದ ನಮ್ಮ ಮೆಹಬೂಬ್ ಬಂದಿದ್ದಾನೆ, ನಮ್ಮ ಅಮರಯ್ಯ ಬಂದಿದ್ದಾನೆ, ನನ್ನ ಆತ್ಮೀಯ ಗೆಳೆಯರೆಲ್ಲ ಫೋನ್ ಮಾಡಿದ್ರೆ ಒಂದೇ ಸಂತೂರ್ ಸೋಪಲ್ಲಿ ಸ್ನಾನ ಮಾಡಿದವರು, ಒಂದೇ ಕೋಲ್ಗೇಟ್ ಟೂತ್ಪೇಸ್ಟ್, ಬ್ರಷ್ ಅಲ್ಲ ಟೂತ್ಪೇಸ್ಟ್, ಟೂತ್ ಬ್ರಷ್ ಪೇಸ್ಟ್ ಸಿಗದೆ ಹೋದರೆ ಕರಿ ಇಡ್ಲಿ ತೆಗೆದುಕೊಂಡು ಸ್ನಾನ ಮಾಡಿದವರು. 5 ಜನರ ಶರ್ಟ್ ಇದ್ರೆ 5 ಜನ 5 ದಿನ ಬೇರೆ ಬೇರೆಯವರ ಶರ್ಟ್ ಹಾಕಿದವರು. ನಮ್ಮ ಹನುಮೇಶ, ನಮ್ಮ ಮಂಜು, ನಮ್ಮ ಫಕೀರ, ನಮ್ಮ ಮಲ್ಲೇಶ, ಬಸವ ಎಲ್ಲರೂ ಇವತ್ತಿಲ್ಲಿ ಹಾಜರಿದ್ದಾರೆ. ಯರ್ರಪ್ಪ ಬಂದಿದ್ದಾನೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಂದ ನಮ್ಮ ಸಿದ್ದು ಸರ್, ಸಿದ್ದು ಅನ್ಲಿಕ್ಕೆ ನನಗೆ ಮನಸ್ಸೇ ಆಗಲ್ಲ. ಸಿದ್ದು ಸರ್ ಅವರು ನಮ್ಗೆ ಯಾವತ್ತು ನನಗೆ ಮಾಸ್ಟ್ರೇ, ಅತ್ಯದ್ಭುತ ಕಲಾವಿದ. ಬರೀ ತಮ್ಮ ಚಿತ್ರಗಳ ಮೂಲಕವೇ ಸಂದೇಶ, ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಈ ದೇಶ, ನಾಡು, ನುಡಿ, ಕಾಡು, ಪರಿಸರ ಇದರ ಬಗ್ಗೆ ಚಿತ್ರದ ಮೂಲಕನೇ ಬೋಧನೆ ಮಾಡ್ತಕ್ಕಂಥ ನಮ್ಮ ಸಿದ್ದು ಇಟಿಗೆಯವರು, ನಾಗರಾಜ್ ಅವರು, ಈ ರೀತಿ ಏನು ನೀವು ಎಡೆಬಿಡದೆ ಎಲ್ಲ ಸಮಯದಲ್ಲೂ ಎಲ್ಲ ಸಂದರ್ಭದಲ್ಲೂ ನನ್ನ ಓರೆ ಕೋರೆ, ಗುಣ ಅವಗುಣ ಇವುಗಳನ್ನು ಜೊತೆಗೆ ಒಪ್ಪಿಕೊಂಡು ಏನು ಬರ್ತಾರಲ್ಲ, ಅದು ನನ್ನನ್ನು ಕೆಲಸ ಮಾಡುವಂಗೆ ಮಾಡುತ್ತೆ. ಅದರ್ವೈಸ್ ನನಗಿಷ್ಟ, ಅತಿ ಇಷ್ಟವಾದದ್ದು ಅಂದರೆ ಓದು, ಬರಹ, ಪ್ರವಾಸ, ಬೋಧನೆ. ಒಳ್ಳೆ ಪುಸ್ತಕಗಳನ್ನು ಓದೋದು, ಒಳ್ಳೆ ಊರುಗಳನ್ನು ನೋಡೋದು, ಮಕ್ಕಳ ಜೊತೆ ಪಾಠ ಮಾಡೋದು. ಅದು ಯಾರು 8ನೇ ತರಗತಿ, 10ನೇ ತರಗತಿ, PUC, degree, ಇದು ನನಗೆ ಅತ್ಯಂತ ಇಷ್ಟವಾದ ಕೆಲಸ. ಇದನ್ನು ಮೀರಿ ನಾನೇನಾದರೂ ಮಾಡಲಿಕ್ಕೆ ಕಾರಣ ಈ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲದೆ ಆ ಪ್ರೀತಿ, ಆ ತೋರುವ ಅಕ್ಕರೆ ನನ್ನನ್ನು ಕೆಲಸ ಮಾಡುವಂಗೆ ಮಾಡುತ್ತೆ. ಹೌದು, ನಾನು ಬಹಳ ಮಹತ್ವಾಕಾಂಕ್ಷಿ. ಯಾವ ಮಟ್ಟಿನ ಮಹತ್ವಾಕಾಂಕ್ಷಿ ಅಂದರೆ, ಏನೂ ಬ್ಯಾಕ್ಗ್ರೌಂಡ್ ಇಲ್ಲದೆ, ಯಾರ ಹಿನ್ನೆಲೆಯೂ ಇಲ್ಲದೆ, ಯಾರ ಓಲೈಸುವಿಕೆ ಇಲ್ಲದೆ ನಿಬ್ಬೆರಗಾಗುವಂತೆ ಬೆಳೆದು ನಿಲ್ಲಬೇಕು, ಆ ಮಟ್ಟಕ್ಕೆ ಮುಟ್ಟಬೇಕು ಅನ್ನುವಷ್ಟು ಕನಸನ್ನು ಹೊತ್ತಿರೋನು.
ಆದರೆ ಮಹತ್ವಾಕಾಂಕ್ಷೆಯೊಂದಿಗೆ ನಡೆಯುವ ವ್ಯಕ್ತಿಗೆ ನಾವು ಕಲಿಯುಗದಲ್ಲಿದ್ದೀವಿ ಅನ್ನುವ ಪ್ರಜ್ಞೆನೂ ಅವರನ್ನು ಎಚ್ಚರಿಸ್ತಾ ಇರಬೇಕು. ಇಲ್ಲಿ ಎಲ್ಲವೂ ಅಂದುಕೊಂಡಂತೆ ನಡೆಯಲ್ಲ. ಹಾಗಂದ ಕೆಲಸವನ್ನು ನಿಲ್ಲಿಸ್ಲಿಕ್ಕೆ ಆಗಲ್ಲ, ನಿಲ್ಲಿಸಬಾರದು, ನಿಲ್ಲಿಸ್ಕೂಡದು. ಸೊ ಹಾಗಾಗಿ ಸಾವಿರ ಜನ ನಮ್ಮಿಂದ ಪ್ರೇರೇಪಣೆಗೊಳ್ಳದೆ ಹೋಗ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅದೊಂದು ಹಾಡಿದೆಯಲ್ಲ ಹಾಗೆ, ಏನು ಎದೆ ತುಂಬಿ ಹಾಡುವೇನು ಇಂದು ನಾನು, ಮನವಿಟ್ಟು ಕೇಳಿದಿರಿ ಅಂದು ನೀವು, ಯಾವುದು
ಹಾಡು ಹಕ್ಕಿಗೆ ಬೇಕೆ ಬಿರುದು
ಅದು ನನಗೆ ಏನು ಹಾಡುವ ಕೋಗಿಲೆಗೆ ಬೇಕೇ ಬಿರುದು ಸನ್ಮಾನ, ಹಾಡುವುದು ಅನಿವಾರ್ಯ ಅಂತ ಹೇಳಿ.
ಎಲ್ಲ ಕೇಳುವಿರಿ ಅಂದ.
ಹಾಗೆ ಕೋಗಿಲೆಗೆ ಗುಣನೇ ಹಾಡೋದು ಅಲ್ವೇ? ಒಬ್ಬ ರೈತನ ಮೂಲ ಗುಣನೇ ಕೃಷಿ ಮಾಡೋದು, ಶಿಕ್ಷಕನ ಮೂಲ ಗುಣನೇ ಬೋಧನೆ ಮಾಡೋದು, ಆರಕ್ಷಕನಾಗಿ ನನ್ನ ಮೂಲ ಗುಣನೇ ಸಮಾಜವನ್ನು ಸರಿದಾರಿಯಲ್ಲಿ ಕರೆದುಕೊಂಡು ಹೋಗೋದು. ಬರೀ ಅರೆಸ್ಟ್ ಮಾಡೋದೇ ಪೊಲೀಸರ ಕೆಲಸ ಅಂತ ಅನ್ಕೋಬೇಡಿ. ಬರೀ FIR ಹಾಕೋದು, ಅರೆಸ್ಟ್ ಮಾಡೋದೇ ನಮ್ಮ ಕೆಲಸ ಅಲ್ಲ. ಸಮಾಜವನ್ನ, ಸಂವಿಧಾನವನ್ನ, ಮೂಲಭೂತ ಹಕ್ಕುಗಳನ್ನ, ಮೂಲಭೂತ ಕರ್ತವ್ಯಗಳನ್ನ, ನಮ್ಮ ದೇಶದ ಈ ಆಡಳಿತ ವ್ಯವಸ್ಥೆಯನ್ನ, ಶಿಕ್ಷಣ ಪದ್ಧತಿಯನ್ನ, ಸಮಾಜವನ್ನ ಕಾಡುತ್ತಿರುವ ಜ್ವಲಂತ ಸಮಸ್ಯೆಗಳನ್ನ, ಅದಕ್ಕಿರುವ ಪರಿಹಾರವನ್ನ, ಚರಿತ್ರೆಯನ್ನ, ಚರಿತ್ರೆಯ ನಿರ್ಮಾತೃಗಳನ್ನ, ಅವರು ಅನುಭವಿಸಿದ ಕಷ್ಟಗಳನ್ನ, ಅದಕ್ಕವರು ಕಂಡುಕೊಂಡ ಪರಿಹಾರವನ್ನ, ದೇಶ ಕಟ್ಟಿದ ಬಗೆಯನ್ನ, ದೇಶ ಎದುರಿಸುತ್ತಿರುವ ಸಮಸ್ಯೆಗಳನ್ನ, ಕಟ್ಟ ಕಡೆಯ ಮನುಷ್ಯನ ಏಳ್ಗೆಯನ್ನ ಎಲ್ಲವನ್ನೂ ಒಳಗೊಂಡು ತೆಗೆದುಕೊಂಡು ಹೋಗುವುದು ಪೊಲೀಸ್ ಇಲಾಖೆಯ ಮೂಲ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಅದು ನನಗಿವಾಗ ಸ್ನಾಯು ಅಂದ್ರೆ ಮೆಮರಿ, ಮಸಲ್ ಮೆಮರಿ ಅಂತ ಕರೀತಾರೆ. ಪೊಲೀಸರು ಬೇಕಾದ್ರೆ ನೀವು ಯಾರಾದ್ರೂ ನಾವಿದ್ರೆ ಸೀನಿಯರ್ ಆಫೀಸರ್ ಬಂದ ತಕ್ಷಣ ಹಿಂಗೆ ಅಟೆನ್ಷನ್ ಆಗ್ತಾರೆ, ಕೈ ತಾನೇ ಹಿಂಗೆ ಬಂದ್ಬಿಡುತ್ತದೆ ಸೆಲ್ಯೂಟ್, ಅದಕ್ಕೆ ಮಸಲ್ ಮೆಮರಿ ಅಂತ ಕರಿತೀವಿ. ರಾತ್ರಿ ಬೇಕಾದ್ರೆ ಯಾರೊಬ್ಬರು ಸೋಲ್ಜರ್ಗೆ ಅಟೆನ್ಷನ್ ಅಂದ್ಬಿಡಿ ಹಿಂಗೆ ಎದ್ದು ಕುತ್ಕೊಂಡ್ಬಿಡ್ತಾರೆ ಅವರು, ಅದಕ್ಕೆ ಮಸಲ್ ಮೆಮರಿ ಅಂತ ಕರೀತಾರೆ. ಸೊ ಇದು ನಮ್ಮ ಮಸಲ್ ಮೆಮರಿ ಆಗಿಬಿಟ್ಟಿದೆ, ಇದು ಮಸಲ್ ಮೆಮರಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ನೆನಪು, ಈ ನೆನಪಿನ ಶಕ್ತಿ, ಈ ಕೆಲಸ ಬಿಟ್ಟೇನೆಂದರು ಬಿಡದಿ ಮಾಯೆ ಅನ್ನೋ ಹಾಗೆ ಆಗಿದೆ. And I am proud about it. ನನಗೆ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ, ಆ ಗುಣದ ಬಗ್ಗೆ. ಅದು ನನ್ನ ಬಲಹೀನತೆ ಅಲ್ಲ, ಅದು ನನ್ನ ಬಲ. ಒಬ್ಬ ವ್ಯಕ್ತಿ ತಾನೊಬ್ಬನೇ ಚೆನ್ನಾಗಿರೋದನ್ನ ಬಿಟ್ಟು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕನಸು ಕಂಡ್ರೆ ಅದು ಆ ವ್ಯಕ್ತಿಯ ಒಳ್ಳೆಯ ಗುಣ, ಅದು ಆ ವ್ಯಕ್ತಿಯ ಒಳ್ಳೆಯ ಗುಣ. ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಆ ಮಾರ್ಗದಲ್ಲಿ ನಾವು ಸಾಗ್ತಿದ್ದೇವೆ. ಅದಕ್ಕೆ ಸ್ಫೂರ್ತಿ, ಅದಕ್ಕೆ ಶಕ್ತಿ, ಈ ರೀತಿಯ ಒಂದು ಅಭಿಮಾನ ಅಷ್ಟೇ. ಆದರೆ ಈಗ ನಾನು ಒಂದು ಮೂರ್ನಾಲ್ಕು ಫಿಲ್ಟರ್ಗಳನ್ನು, ಈ ಡ್ರಿಪ್ ನೀವೇನಾದರೂ ಕೃಷಿ ಮಾಡಿದರೆ ಫಿಲ್ಟರ್ ಹಾಕ್ತಾರೆ, ವೆಂಚುರಿ ಇರ್ತದೆ, ಆ ಡ್ರಿಪ್ ಇರ್ತದೆ, ಅವಾಗ ಅವಾಗ ಉಸುಗು ಬಂದು ಅದು ಸಿಲ್ಟ್ ಎಲ್ಲ ಸೇರಿಬಿಟ್ಟು ಬ್ಲಾಕ್ ಆಗತ್ತೆ. ರೈತರಿದ್ರಿ ಅಂದ್ರೆ ನೀವು ಅದನ್ನು ಅವಾಗ ಅವಾಗ ತೆಗಿಬೇಕು. ಡ್ರಿಪ್ಪಿನ ಬೇಕಾದ್ರೆ ಮೂಲೆ ಇರ್ತಾವಲ್ಲ, ಅದಕ್ಕೂ ಕೂಡ ಅದನ್ನು ಅವಾಗ ಅವಾಗ ತೆಗಿಬೇಕು. ಮಣ್ಣು ಹೋಗಿ ನಿಂತಿರುತ್ತೆ, ಅದನ್ನು ತೆಗೆದು ವಾಪಸ್ ನಾವು ಫಿಟ್ ಮಾಡಿದಂದ್ರೆ ಮಾತ್ರ ನೀರು ಸರಿಯಾಗಿ ಹೋಗುತ್ತೆ. ಬೋರ್ವೆಲ್ ಎಷ್ಟೇ ಇದಿದ್ರು ನಮ್ಮೂರ ಕಡೆ ನೀರಿನ ಸಮಸ್ಯೆ ಅಲ್ಲ, ಹಾಗಾಗಿ ನಮ್ಗೆ ಅದು ಅನುಭವ ಇರ್ತದೆ. ಆ ಮಣ್ಣನ್ನು ಅವಾಗ ಅವಾಗ ತೆಗೆದ್ರೆ ಮಾತ್ರ ನೀರು ಸರಿಯಾಗಿ ಗಿಡಕ್ಕೆ ಹೋಗುತ್ತೆ. ಹಂಗೆ ನಮ್ಮ ಜೀವನದಲ್ಲೂ ಅವಾಗ ಅವಾಗ ಭಾಳ ಬಿಟ್ವಿ ಅಂತಂದ್ರೆ ಅದನ್ನು ಓವರಾಲಿಂಗು ತೆಗೆದು ವಾಪಸ್ ವಾಪಸ್ ಫಿಟ್ ಮಾಡೋ ಅವಶ್ಯಕತೆ ಇರ್ತದೆ. ಫಿಲ್ಟರ್ಗಳನ್ನು ಅಳವಡನೆ ಮಾಡ್ಕೊಳ್ಬೇಕಾಗುತ್ತೆ ಅವಾಗ ಅವಾಗ. ಸೊ ಹಾಗೆ ಮಾಡ್ಕೊಂಡಿದ್ವಿ. ನೀವೆಲ್ಲ ಬಹಳ ದೂರದಿಂದ ಬಂದಿದ್ದೀರಾ. ಭಾರತೀಯ ಋಷಿ ಸಂತತಿ, ಭಾರತೀಯ ಸಂಪ್ರದಾಯ ತಾನೊಬ್ಬನೇ ಸುಖವಾಗಿರುವುದನ್ನು ಎಂದೂ ಹೇಳಿಕೊಟ್ಟಿಲ್ಲ. ಎಲ್ಲ ಎಲ್ಲರಿಗಿಲ್ಲದಿಲ್ಲ, ಎಲ್ಲ ಎಲ್ಲರಿಗೂ ಇರಬೇಕು ಅಂತ. ಶಿಕ್ಷಣ ಅನ್ನೋದು ಮಾತ್ರ ನಮ್ಮನ್ನು ಉದ್ಧಾರ ಮಾಡ್ಬೋದು ಅನ್ನೋದನ್ನು ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಆದರೆ ಅದನ್ನು ಕೇವಲ ಓದಿ ಬಿಟ್ಬಿಡ್ತಾರೆ. ನಾನು ಅದನ್ನು ಬರೋಬ್ಬರ ಉಪಯೋಗ ಮಾಡಿದ್ದೀನಿ ಅಷ್ಟೇ, ಸಿಂಪಲ್. ವ್ಯತ್ಯಾಸ ಏನಂತಂದರೆ, ಶಿಕ್ಷಣವನ್ನು ಪಡೆದ ವ್ಯಕ್ತಿ, ಶಿಕ್ಷಣವನ್ನು ಬೆನ್ನತ್ತಿದ ವ್ಯಕ್ತಿ, ಸ್ವಾಭಿಮಾನ ಆದ ವ್ಯಕ್ತಿ, ಸಂಘಟನೆ ಮಾಡುವ ಶಕ್ತಿ ಇರುವ ವ್ಯಕ್ತಿ, ಹೋರಾಟ ಮಾಡುವ ಆತ್ಮವಿಶ್ವಾಸವನ್ನು ಹೊಂದಿದ ವ್ಯಕ್ತಿ ಏನು ಬೇಕಾದರೂ ಸಾಧನೆ ಮಾಡ್ತಾನೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ಒಬ್ಬ ಮೆಹಬೂಬನ ಇಬ್ಬರು ಮಕ್ಕಳು ಅವರು ಟ್ಯಾಕ್ಸಿನ ಓಡಿಸ್ಬೇಕನ್ನೋದು ಯಾವ ನ್ಯಾಯ? ಅವರೊಂದು ಒಳ್ಳೆ ಓಲಾ ಊಬರ್ ಅಂತ ಕಂಪನಿಗೆ ಮಾಲೀಕರಾಗಬೇಕು, ಅದು ಪ್ರಜಾಪ್ರಭುತ್ವ. ಒಬ್ಬ ನಮ್ಮೀಗ ಅಮರಯ್ಯ ಅಥವಾ ಯರ್ರಪ್ಪ ಅಥವಾ ನಮ್ಮ ಮಲ್ಯ, ನನ್ನ ಗೆಳೆಯ, ಇವರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೇಕು, ಅವ್ರ ಮಕ್ಕಳು ವಾಪಸ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಯಾವ ನ್ಯಾಯ? ಅವ ಸರ್ಕಾರಿ ಮನೆಯಲ್ಲಿದ್ದಾನೆ, ಜನತಾ ಪ್ಲಾಟಲ್ಲಿದ್ದಾನೆ, ಅವನ್ ಬದುಕದು ಸಾಕದು ಅವನಿಗೆ. ಅವನ ಮಕ್ಕಳು ಒಂದು ಒಳ್ಳೆ ಮನೆಯಲ್ಲಿರ್ಬೇಕು.
ಅವ KSRTC, BMTC ಬಸ್ಸಲ್ಲಿ ಓಡಾಡ್ತಾನೆ, ಆ ಬದುಕು ಅವನಿಗೆ ಸಾಕು. ಅವನು ಮಾಡುತ್ತಿರುವ ಶ್ರಮ ಅಥವಾ ಟ್ಯಾಕ್ಸಿ ಓಡಿಸಿ ಹಣ ಕೂಡಿಟ್ಟ ಮೆಹಬೂಬನ ಶ್ರಮ ನನ್ನ ಮಕ್ಕಳು ನನ್ನಂಗ ಬದುಕಲಿ ಅಂತಲ್ಲ, ನನ್ನ ಮಕ್ಕಳಿಗೂ ಒಳ್ಳೆ ಬದುಕಬೇಕು, ಅವರೂ ಒಳ್ಳೆ ಶಾಲೆಯಲ್ಲಿ ಓದಬೇಕು, ಅವ್ರಿಗೂ ಶಿಕ್ಷಣ ಸಿಗಬೇಕು, ಅವರೂ ಒಳ್ಳೆ ಹಾಸ್ಪಿಟ್ಲಲ್ಲಿ ತೋರಿಸ್ಕೋಬೇಕು, ನನ್ನ ಮಕ್ಕಳು ಅಧಿಕಾರಿಗಳಾಗಬೇಕು, ನನಗೂ ಕೂಡ ಒಂದು ತುಂಡು ಭೂಮಿ ಬೇಕು, ನನಗೂ ಒಂದು ಒಳ್ಳೆ ಮನೆ ಇರಬೇಕು ಅನ್ನೋ ಕನಸು ತಾನೆ. ಯಾರಿಗಿಲ್ಲ ಈ ಕನಸು? ಆ ಕನಸನ್ನ ಬೆನ್ನು ಹತ್ತಿ ಸಾಧನೆ ಮಾಡಿದಾಗ ಬಹಳ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ವ್ಯಕ್ತಿಗಳು ಶೇಕ್ ಆಗ್ತಾರೆ. ನಾರ್ಮಲಿ ಅವರಿಗೆ ಇನ್ಸೆಕ್ಯೂರಿಟಿ ಕಾಡಲಿಕ್ಕೆ ಆರಂಭ ಆಗುತ್ತೆ. ಆದರೆ ಅದು ಅನಿವಾರ್ಯ, ಜಗತ್ತಿನ ನಿಯಮ. ಒಂದು ಮರಿ ಹುಲಿಗೆ ಒಂದು ಯಂಗ್ ಹುಲಿ ಬರ್ತಾ ಇದ್ರೆ ಭಯ ಸ್ಟಾರ್ಟ್ ಆಗುತ್ತೆ, ನನ್ನ ಅಧಿಪತ್ಯ ಇನ್ನು ಹೊಂಟೋಗ್ಬಿಡ್ತದೆ ಅಂತ. ಏನು ಮಾಡ್ಲಿಕ್ಕಾಗಲ್ಲ, ಅದೇ ಅನಿವಾರ್ಯ. ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರಲೇಬೇಕು, ಜಗತ್ತಿನ ನಿಯಮ. ಶಕ್ತಿ ಇರುವವರೆಗೆ, ಸಮಾಜದ ಒಳಿತನ ಬಯಸುವ ಪ್ರತಿ ಮನಸ್ಸು ಇರುವವರೆಗೆ ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಅನ್ನೋದನ್ನು ನಾವು ನಂಬಬೇಕು. ಮನಸ್ಸು ಸ್ವಚ್ಛ ಇದ್ದು ಮಾಡೋ ಕೆಲಸದಲ್ಲಿ ನಿಗಾ ಇದ್ದರೆ ದೇವರು ಬಂದರೂ ಉತ್ತರವನ್ನು ಕೊಡ್ಬೋದು. ಸೊ ಆ ಹಿನ್ನೆಲೆಯಲ್ಲಿ ಹಾಗಿದೆ. ಇದು ಒಂಥರ ನಮ್ಮದು ಟರ್ನಿಂಗ್ ಪಾಯಿಂಟ್. 37 ವಯಸ್ಸು, 37 ವಯಸ್ಸು ಆಗೋಯ್ತು. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಅದು ಇನ್ನೂ ಆಗಿಲ್ಲ. ಬೈ this time ಈ ವಯಸ್ಸಿಗೆ, ಈ ಅನುಭವಕ್ಕೆ ಬೇರೆ ಎಲ್ಲೋ ನಾವು ಇರಬೇಕಿತ್ತು. ಆದರೆ ಕೆಲವೊಂದಿಷ್ಟು ಸಾರಿ ಭಾಳ ನಾವು ದೂರ ಕ್ರಮಿಸಬೇಕಾದ್ರೆ ಸ್ವಲ್ಪ ಸ್ಪ್ರಿಂಟ್ ಆದರೆ 12-13 ಸೆಕೆಂಡಲ್ಲಿ ಮುಗಿಸ್ಬಿಡ್ಬೋದು. 100 ಮೀಟರ್ ಆದರೆ ನಾವು 100 ಮೀಟರ್ ರೇಸಲ್ಲಿ ಇಲ್ಲ, 200 ಮೀಟರಲ್ಲೂ ಇಲ್ಲ, ರಿಲೇನಲ್ಲೂ ಇಲ್ಲ. ನಾವು ಮ್ಯಾರಥಾನ್ ಆಯ್ಕೆ ಮಾಡ್ಕೊಂಡಿದ್ದೀವಿ. 10 ಕಿಲೋಮೀಟರ್ ಮ್ಯಾರಥಾನ್ ಅಲ್ಲ, 20 ಕಿಲೋಮೀಟರ್ ಮ್ಯಾರಥಾನೂ ಅಲ್ಲ, 40 kilometre marathon. Next 40 years ತಾಯಿ ಚಾಮುಂಡಿ, ನಂಜುಂಡೇಶ್ವರ, ಆಂಜನೇಯ, ಸವದತ್ತಿ ಎಲ್ಲಮ್ಮನ ಆಶೀರ್ವಾದ ಸರಿಯಾಗಿದ್ದರೆ ಆ 40, 30, 40 ವರ್ಷದ ಮೈಲ್ಗಲ್ಲನ್ನು ಆ ಮ್ಯಾರಥಾನ್ಗೆ ಹೋಗಬೇಕಾದವರು ಸ್ವಲ್ಪ ಸ್ನಾಯು ಗಟ್ಟಿ, ರೆಸ್ಟು, ಒಂದು ಒಳ್ಳೆ ಫೇಸಲ್ಲಿ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಬಹಳ ಮುಂದಾಲೋಚನೆಯಿಂದ ಸಾಗುವ ಸಮಯ. ನಿಮ್ಮೆಲ್ಲರ ಈ ಶುಭಾಕಾಂಕ್ಷೆಗಳು ಹೀಗೆ ಇರಲಿ. We are always there. ನಾವಂತೂ ಇದ್ದೀವಿ. ಯಾರು ಯಾರಿಗಾದರೂ ಇದಾರೋ ಇಲ್ವೋ, ಎಷ್ಟೇ ವೈಯಕ್ತಿಕ ಸಮಸ್ಯೆಗಳಿದ್ರೂ ಕೂಡ ಸಹಾಯದ ನಿರೀಕ್ಷೆಯಲ್ಲಿ ಒಬ್ಬರಿದ್ದಾರೆ ಅಂತಂದರೆ ಅವ್ರಿಗೆ ಮಿಡಿಯೋ ಗುಣ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಬಂದು ಈ ರೀತಿ ಹರಸುವುದು, ಶುಭಕಾಮನೆಗಳನ್ನು ಕೋರುವುದು ನಮಗೆ ಬಲವನ್ನು ತರುತ್ತೆ. ಹುಟ್ಟುಹಬ್ಬ ಬಹುಶಃ ಮುಂದಿನ ವರ್ಷದಿಂದ ಯಾವುದೇ ರೀತಿ ಕೇಕ್ ಕಟಿಂಗನ್ನು ಮಾಡಲಿಕ್ಕಿಲ್ಲ, ಮಾಡಬಾರ್ದು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಫಂಕ್ಷನ್ ಅಂತ ಆಚರಣೆ ಮಾಡೋದು ಬಹುಶಃ ಹೀಗೆ ಆಗುತ್ತೆ. ಇನ್ನು ಮುಂದೆ ಇದನ್ನೇ ಅತ್ಯುತ್ತಮವಾಗಿ ಬೇರೆ ರೀತಿಯಲ್ಲಿ ಒತ್ತಾಯಪೂರ್ವಕವಾಗಿ ಇವರೆಲ್ಲರೂ ಹೇಳಿ ಕರ್ಕೊಂಬಂದು ಮಾಡಿದರು. ಬಟ್ ಸಸಿ ನೆಡುವ ಕಾರ್ಯಕ್ರಮ ಅತ್ಯಂತ ಪರಿಸರ 25 10 ಗಿಡ ನೆಟ್ಟು ಒಂದು ಗಿಡ ಬದುಕಲಿ ಸಾಕು. 100 ಗಿಡದಲ್ಲಿ 10 ಗಿಡಗಳು ಬದುಕಲಿ, 100 ಜನ ತೆಗೆದುಕೊಂಡ್ರೆ 10 ಜನ ಅದನ್ನು ಹಾಕಲಿ, ಅದು ಪ್ರತಿಫಲವನ್ನು ಕೊಡುತ್ತೆ. ನಮ್ಮ ಕಾಲಕ್ಕೆ ಆ ಗಿಡ ಬೆಳೀದೇ ಇರ್ಬೋದು, ಫಲ ಕೊಡದೇ ಇರ್ಬೋದು, ನೆರಳು ಕೊಡದೇ ಇರ್ಬೋದು, ಮಕ್ಕಳ ಕಾಲಕ್ಕಾದ್ರೂ ಬರುತ್ತೆ, ಮೊಮ್ಮಕ್ಕಳ ಕಾಲಕ್ಕಾದ್ರೂ ಬರುತ್ತೆ. ನಾವು ಹಾಕಿದ ಗಿಡ ನನಗೇ ಫಲ ಕೊಡಲಿ, ನೆರಳನ್ನು ಕೊಡಲಿ, ಗಾಳಿಯನ್ನು ಕೊಡಲಿ ಅಂತ ನಾವಂತೂ ಬಯಸೋರಲ್ಲ. ಯಾರ ಋಣ ಎಲ್ಲಿದೆಯೋ ಅವ್ರ ಋಣ ಅದನ್ನು ಅನುಭವಿಸ್ತಾರೆ. ಪ್ರತಿ ತಿನ್ನುವ ಅನ್ನದ ಮೇಲೂ ಕೂಡ ಅವರ ಹೆಸರು ಬರೆದಿದೆ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಒಳ್ಳೆಯದಾಗಲಿ, ಶುಭವಾಗಲಿ ನಿಮ್ಮೆಲ್ಲರಿಗೂ. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ ಆಭಾರಿಯಾಗಿದ್ದೇನೆ ನಾನು. ಮುಂಬರುವ ದಿನಮಾನಗಳಲ್ಲಿ ಯಾವುದೇ ಶಿಕ್ಷಣ ಮತ್ತೊಂದು ಮಗದೊಂದು ಇದೇನು ನಮ್ದಿದೆ ಅದನ್ನು ನಾವು ಕಂಟಿನ್ಯೂ ಮಾಡ್ತೇವೆ. ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಡಿಸೈಡ್ ಮಾಡಿದ್ದೀವಿ. ಧಾರವಾಡ, ಬೆಂಗಳೂರಿಗೆ ಸೀಮಿತವಾಗಿದ್ದ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳನ್ನು ಇನ್ನು ಮುಂದೆ ನಮ್ಮೂರು ಗದಗ, ನಾನು ನಮ್ಮೂರನ್ನ ಬಿಟ್ಟು ಉಳಿದ ಊರನ್ನೆಲ್ಲ ಫೋಕಸ್ ಮಾಡಿದೆ. ಇದೇ ಕೆಲಸ ನಮ್ಮೂರಲ್ಲಿ ಮಾಡಿಬಿಟ್ಟಿದ್ರೆ ನನಗೊಂಥರ ಮುಜುಗರ ಇತ್ತು, ನಾನೆಲ್ಲ ಅಲ್ಲಿ ಬೆಳೆದವನು, ಓಡಾಡ್ದವನು ಅಂತೇಳಿ. ಇನ್ನು ಮುಂದೆ ನಮ್ಮ ಫೋಕಸ್ ಆ ಕಡೆನೇ ಹೆಚ್ಚಿಗೆ ಇರ್ತದೆ. ನಮ್ಮೂರು ಸುತ್ತಮುತ್ತ ಅಂದರೆ ಇಡೀ ರಾಜ್ಯನೇ ನಮ್ಮದು, ಹಂಗೆ ಅಂತಲ್ಲ, ಇಡೀ ರಾಜ್ಯನೇ ನಮ್ಮದು. ಅಲ್ಲಿ ಪ್ರಶ್ನೆ ಆರಂಭ ಆಗಿದೆ, ನೀವು ಅಲ್ಲಿ ಹೋಗ್ತೀರಾ ಇಲ್ಲಿ ಹೋಗ್ತೀರಾ, ಗದಗಲ್ಲಿ ಕಾರ್ಯಕ್ರಮಗಳನ್ನೇ ಮಾಡಲ್ಲ, ಏನು ಸಮಸ್ಯೆ? ನೀವು ಅಲ್ಲಿ ಕೆಲಸ ಮಾಡ್ತೀರಾ ಇಲ್ಲಿ ಕೆಲಸ ಮಾಡ್ತೀರಾ, ಗದಗ ಭಾಗವನ್ನೇ ನೋಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇನ್ನು ಮುಂದೆ ಆ ಕಡೆನೂ ಕೂಡ ಇದೇ ಶೈಕ್ಷಣಿಕ ಪರಿಸರ ಶಿಕ್ಷಣ ಬೇಸಿಕಲಿ ಅದೊಂದರಲ್ಲಿ ನಾನು ಬಲವಾಗಿ ನಂಬ್ತೇನೆ, ಆ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ತಮಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿ ನೆರೆದಿರುವ ಬಹಳಷ್ಟು ಜನ ನಮ್ಮ ಜೊತೆ ನೀವು ನಿಂತಿದ್ದೀರಾ. ನನಗೆ ನೆನಪಿದೆ, ಇಲ್ಲಿ ನಮ್ಮ ಗಿರೀಶ್ ಅವರು ಬಂದಿದ್ದಾರೆ, ಮತ್ತೊಬ್ಬರು ಮಗದೊಬ್ಬರು, ಬಹಳಷ್ಟು ಜನ ನೀವು ಇಲ್ಲೆಲ್ಲ ನೆರೆದಿದ್ದೀರಾ ಇವತ್ತು. ಆತ್ಮೀಯ ಗೆಳೆಯರು, ಅತ್ಯಂತ ಕಿರಣ್ ಮತ್ತೊಬ್ಬರು ಎಲ್ಲರೂ ನೀವು ಬಂದಿದ್ದೀರಾ. ನೀವೆಲ್ಲ ನನ್ನ ಯಾರಿಗೂ ಕಾಣದೆ ನನ್ನ ಅತ್ಯಂತ ಗಟ್ಟಿಯಾಗಿ ನನ್ನ ಜೊತೆ ನಿಂತವ್ರು ನೀವೆಲ್ಲ. ಸೊ ನಿಮ್ಮೆಲ್ಲರಿಗೂ ನಾವು ಆಭಾರಿ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ನಿಮ್ಮೆಲ್ಲರಿಗೂ ಶುಭವಾಗಲಿ.